ಸ್ವಲ್ಪ ಜಗದ್ ಮಾತಾಡ್ರಿ.
ಕರ್ನಾಟಕದಲ್ಲಿ ಏನು ಒಂದು ಉಪಚುನಾವಣೆ ಶಿಗ್ಗಾಂವ್ ಇರ್ಬೋದು, ಶಿಗ್ಗಾಂವ್, ಚನ್ನಪಟ್ಟಣ ಮತ್ತು ಸಂಡೂರಲ್ಲಿ ಏನು ಉಪಚುನಾವಣೆ ನಡೆದಿತ್ತು, ಆ ಉಪಚುನಾವಣೆಯಲ್ಲಿ ಅಭೂತಪೂರ್ವಕವಾಗಿ ಕಾಂಗ್ರೆಸ್ ಪಕ್ಷ ಗೆಲುವನ್ನು ಸಾಧಿಸೈತಿ. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲೋದಕ್ಕೆ ಸಹಕರಿಸಿದಂಥ ಎಲ್ಲ ಆ ಕ್ಷೇತ್ರದ ಮತದಾರರಿಗೆ ಧನ್ಯವಾದಗಳನ್ನು, ಅದೇ ರೀತಿ ಅಭಿನಂದನೆಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆ ಏನು ಈ ದೀಡ್ ವರ್ಷದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಏನು ಹಿಂದೆ 5 ವರ್ಷದ ಕೆಲಸ ಮಾಡಿದ ಅಭಿವೃದ್ಧಿ ಕೆಲಸ, ಅದೇ ತೆರನಾದ ಅಭಿವೃದ್ಧಿ ಕೆಲಸಗಳನ್ನು ಪ್ರಾರಂಭಿಸಿದಾಗ ಅದರ ವಿರೋಧ ಪಕ್ಷದವರು ಸುಖಾಸುಮ್ಮನೆ ಇವತ್ತು ಮೂಡ ಹಗರಣ ಅಂತ ಇರ್ಬೋದು ಅಥವಾ ವಕ್ಫ್ ಹಗರಣ ಅಂತ ಇರ್ಬೋದು, ಇಂತಹ ಸುಖಾಸುಮ್ಮನೆ ಸಣ್ಣ ಪುಟ್ಟ ಏನು ವಿಷಯಗಳನ್ನು ತೆಗೆದುಕೊಂಡು ಅವುಗಳನ್ನು ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ ದೊಡ್ಡ ಹಗರಣ ಅನ್ನೋ ನಿಟ್ಟಿನಲ್ಲಿ ಬಿಂಬಿಸೋಕ್ಕೆ ಪ್ರಯತ್ನ ಮಾಡಿದರು. ಅದೇ ರೀತಿ ಗ್ಯಾರಂಟಿ ಯೋಜನೆಗಳ ಮುಖಾಂತರ ಗ್ಯಾರಂಟಿ ಯೋಜನೆಗಳನ್ನು ಏನು ಕಾಂಗ್ರೆಸ್ ಪಕ್ಷ ಜಾರಿಗೊಳಿಸೈತಿ, ಆ ಗ್ಯಾರಂಟಿ ಯೋಜನೆಗಳಿಂದ ನಮ್ಮ ರಾಜ್ಯ ದಿವಾಳಿ ಆಗುತ್ತಾ, ಆರ್ಥಿಕವಾಗಿ ದುರ್ಬಲ ಆಗುತ್ತಾ ಅನ್ನೋ ರೀತಿಯಲ್ಲಿ ಜನರ ಮನಸ್ಸಿನಲ್ಲಿ ಒಂದು ವಿಚಾರವನ್ನು ಕೊಡೋಕ್ಕೆ ಪ್ರಯತ್ನ ಮಾಡಿದರು. ಆದ್ರೆ ಅವನ್ನೆಲ್ಲ ತಿರಸ್ಕಾರ ಮಾಡಿ ಏನು ಈ ಮೂರು ಕ್ಷೇತ್ರದ ಮತದಾರರು ಅಂದ್ರೆ ಒಂದ, ಕರ್ನಾಟಕ ರಾಜ್ಯದ ಜನತೆ ಅಂದ್ರೆ ಒಂದ, ತೀರ್ಪು ಇಷ್ಟ. ಸಿದ್ದರಾಮಯ್ಯನವರು ಮೂಡ ಹಗರಣದಲ್ಲಿ ಯಾವುದೇ ರೀತಿ ಅವರ ಪಾತ್ರ ಇಲ್ಲ, ವಕ್ಫ್ ಕೂಡ ಒಂದು ಹಗರಣ ಅಲ್ಲ ಅಲ್ಲ. ಅದೇ ರೀತಿ ಗ್ಯಾರಂಟಿ ಯೋಜನೆಗಳಿಗೆ ನಮ್ಮ ಸಂಪೂರ್ಣ ಬೆಂಬಲ ಐತೆ ಅನ್ನೋ ಒಂದು ವಿಚಾರ, ಈ ಮೂರು ವಿಚಾರಗಳನ್ನು ಜನರು ಅನುಮೋದನೆ ಮಾಡ್ಯಾರ ಅನ್ನೋದೇ ಈ ಮೂರು ಉಪಚುನಾವಣೆಯ ಫಲಿತಾಂಶ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ದರಿಂದ ಮುಂದಿನ ದಿನಮಾನಗಳಲ್ಲಾದರೂ ಕೂಡ ವಿರೋಧ ಪಕ್ಷದವರು ಏನು ಈ 136 ಜನ ಶಾಸಕರನ್ನು ಆರಿಸಿ ಬಂದು ಸರ್ಕಾರ ಏನು ರಚನೆ ಮಾಡೈತಿ, ಮುಂದಿನ ದಿನ ಇನ್ನೂ 3.5 ವರ್ಷದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡೋಕ್ಕೆ ವಿರೋಧ ಪಕ್ಷದವರು ಸಹಕಾರ ನೀಡಲಿ. ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಇನ್ನೊಂದು ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತೆ ಅಂತಂದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಕರ್ನಾಟಕ ರಾಜ್ಯದ ಜನಗಳಲ್ಲಿ ಹಾಗೂ ಮಾತೆಯರಲ್ಲಿ, ಸಹೋದರಿ ಸಹೋದರರಲ್ಲಿ ಒಂದು ಕೃತಜ್ಞತೆಯನ್ನು ಸಲ್ಲಿಸಲು ಇಷ್ಟಪಡ್ತೇನೆ. ಈ ಒಂದು ಚುನಾವಣೆಯಲ್ಲಿ ಏನು ನಮ್ಮ ಕರ್ನಾಟಕದ ಜನ ಮರು ಚುನಾವಣೆಯಲ್ಲಿ ಏನು ಅಭೂತಪೂರ್ವವಾದ ವಿಜಯವನ್ನು ಕೊಟ್ಟಿದ್ದಾರೆ, ಅವರಿಗೆ ಕೃತಜ್ಞತೆ ಸಲ್ಲಿಸುತ್ತಾ, ಕಾಂಗ್ರೆಸ್ ಪಕ್ಷದ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಸಾಕಷ್ಟು ಲೋಪದೋಷಗಳನ್ನು ಎತ್ತಿ ತೋರಿಸಿದ ಜನರಲ್ಲಿ ಅದೆಲ್ಲ ಸುಳ್ಳು ಅನ್ನೋದನ್ನು ಈ ಚುನಾವಣೆ ಮೂಲಕ ಒಂದು ಜನ ತಕ್ಕ ಪಾಠ ಕೊಟ್ಟಾರೆ ಬಿಜೆಪಿಯವ್ರಿಗೆ ಅಂತ ಹೇಳ್ತೀನಿ ನಾವು. ಇಲ್ಲ, ಈ ಭಾವೈಕ್ಯತೆ ನಾಡು, ಸೂಫಿ ಸಂತರ ನಾಡಲ್ಲಿ ಇವತ್ತು ಜಾತಿ ನಡೆಯಲ್ಲ, ಎಲ್ಲರೂ ಒಂದೇ ಅನ್ನೋ ಒಂದು ಸಂದೇಶವನ್ನು ಈ ಉಪಚುನಾವಣೆ ಮೂಲಕ ಏನು ತೋರಿಸ್ಕೊಟ್ಟಿದ್ದಾರೆ ಕನ್ನಡ ಜನತೆಗೆ. ಎಲ್ಲರೂ ಒಂದು, ನಾವೆಲ್ಲ ಒಂದು ಅನ್ನೋದನ್ನು ತೋರಿಸಿಕೊಂಡು ಧನ್ಯವಾದ ಅರ್ಪಿಸ್ತೇನೆ. ಈ ಒಂದು ಚುನಾವಣೆ ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ತುಂಬುತ್ತಾ, ಆ ಶಕ್ತಿಯಿಂದ ನಾವು ಕರ್ನಾಟಕದ ಲೋಕಸಭೆ ಎಲೆಕ್ಷನ್ ಗೆಲ್ತೀವಿ ಅಂತ ಮತ್ತೊಮ್ಮೆ ನಾನು ಹೇಳಿ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಅಧ್ಯಕ್ಷರಿಂದ ಡಿ ಮೋಹನ್ ಸಾಹೇಬರು ಹೇಳಿದರು, ಅದು ಸತ್ಯ ಐತಿ. ಸಿದ್ದರಾಮಯ್ಯರು, ಡಿ.ಕೆ. ಶಿವಕುಮಾರ್ ಸಾಹೇಬರು ದೊಡ್ಡ ದೊಡ್ಡ ನಾಯಕರದಾರ ನಮ್ಮ ಪಕ್ಷದೊಳಗೆ. ಅವರ ಆಶ್ರಯದಲ್ಲಿ ಕಾಂಗ್ರೆಸ್ ಪಕ್ಷ ಇನ್ನೂ ಬಲಿಷ್ಠವಾಗುತ್ತೆ. ಇಲ್ಲಿ ಮುಂಡ್ರಿಗೆಯಲ್ಲಿ ಏನು ಸೇರಿದ್ರೆ ನಮ್ಮ ಯುವ ಯುವ ಕಾರ್ಯಕರ್ತರಿಗೂ ಹಿರಿಯರಿಗೂ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಾವು ವಂದಿಸುತ್ತಾ, ಪತ್ರಕರ್ತ ಮಿತ್ರರಿಗೂ ವಂದಿಸುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ.
ಇಂದಿರಾ ಗಾಂಧಿ ಅವರಿಗೆ, ಇಂದಿರಾ ಗಾಂಧಿ ಅವರಿಗೆ, ಎಚ್.ಕೆ. ಪಾಟೀಲ್ ಸಾಹೇಬ್ರಿಗೆ, ಜಿ.ಎಸ್. ಪಾಟೀಲ್ ಸಾಹೇಬ್ರಿಗೆ, ಸಲೀಂ ಅಹಮದ್ ಸಾಹೇಬ್ರಿಗೆ, ಜಮೀರ್ ಅಹಮದ್ ಸಾಹೇಬ್ರಿಗೆ. ಇಂದು ಮುಂಡರಗಿ ಪಟ್ಟಣದಲ್ಲಿ ಜಾಗೃತ ಸರ್ಕಲ್, ಇದು ಬೃಂದಾವನ ಸರ್ಕಲ್ನಲ್ಲಿ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯರು, ಯುವಕರು, ಮಹಿಳಾ ಕಾರ್ಯಕರ್ತರು ಎಲ್ಲರೂ ಕೂಡಿದ್ದೀವಿ. ವಿಶೇಷ ಏನಪ್ಪಾ ಅಂತಂದ್ರೆ, ಇತ್ತೀಚೆಗೆ ಕರ್ನಾಟಕದಲ್ಲಿ ಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ಏನು ಮರು ಚುನಾವಣೆ ಆಯ್ತು, ಬೈ ಎಲೆಕ್ಷನ್ ಆಯ್ತು. ಅಲ್ಲಿ ಮೂರೂ ಕ್ಷೇತ್ರಗಳಲ್ಲಿ ನಾವು ಹೇಳುವಾಗ ಕ್ಲೀನ್ ಸ್ವೀಪ್ ಅನ್ನುವ ಹಾಗೆ ಮೂರು ಕಾಂಗ್ರೆಸ್ ಅಭ್ಯರ್ಥಿಗಳು ಜಯಭೇರಿಯನ್ನು ಬಾರಿಸಿದ್ದಾರೆ. ಸಂಡೂರಿನಲ್ಲಿ ಅನ್ನಪೂರ್ಣ ತುಕಾರಾಮ್ ಅವರು, ಆಮೇಲೆ ಶಿಗ್ಗಾಂವ್ನಲ್ಲಿ ಯಾಸೀರ್ ಅಹಮದ್ ಖಾನ್ ಪಠಾಣ್ ಅವರು, ಚನ್ನಪಟ್ಟಣದಲ್ಲಿ ಸಿಪಿವೈ ಅವರು, ಯೋಗೇಶ್ವರ್ ಅವರು ಒಂದು ಅಭೂತಪೂರ್ವವಾದಂತಹ ಗೆಲುವನ್ನು ಸಾಧಿಸಿದ್ದಾರೆ. ಇದೇ ಏನ್ ಹೇಳ್ತದಪ್ಪ ಅಂತಂದ್ರ, ಒಡೆದಾಳುವ ನೀತಿಗೆ ಅಥವಾ ಜಾತಿ ಧರ್ಮ ಭೇದ ನೀತಿಗೆ ಒಂದು ತಕ್ಕ ಪಾಠವನ್ನು ಕಲಿಸಿರ್ತಕ್ಕಂತಹ ಒಂದು ಈ ಒಂದು ಚುನಾವಣೆ ಮುಂದಿನ ದಿನಮಾನಗಳಲ್ಲಿ ಒಂದು ಸಂವಿಧಾನ ವಿರೋಧಿ, ಆಮೇಲೆ ಜಾತಿ ಭೇದವನ್ನು ಮಾಡಿ ಸಮಾಜದಲ್ಲಿ ಒಡಕನ್ನು ತರ್ತಕ್ಕಂತಹ ಇರ್ತಕ್ಕಂಥ ಎಲ್ಲ ಪಕ್ಷಗಳಿಗೆ ಒಂದು ಪಾಠ ಆಗ್ತದೆ. ಮುಂದಿನ ದಿನಮಾನಗಳಲ್ಲಿ ಸಹಿತ ನಮ್ಮ ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರ ಬರಲಿಕ್ಕೆ ಒಂದು ಮುನ್ಸೂಚನೆ ಹಾಗೂ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದಲ್ಲೂ ಸಹಿತ ಒಂದು ಕಾಂಗ್ರೆಸ್ ಪಕ್ಷ ವಿಜೃಂಭಣೆಯಿಂದ ಗೆಲುವು ಸಾಧಿಸಲಿಕ್ಕೆ ಒಂದು ಪ್ರೇರಣೆ ಅಂತ ಹೇಳ್ತೀನಿ. ಅದೇ ಕಾರಣ ಈ ಒಂದು ಕಾರ್ಯಕ್ರಮದಲ್ಲಿ, ಒಂದು ವಿಜಯೋತ್ಸವದ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಡಿ.ಡಿ. ಸಾಹೇಬರಿಗೆ ಮತ್ತು ಅವರಿವರನ್ನದೇ ಕಾಂಗ್ರೆಸ್ ಪಕ್ಷದ ಎಲ್ಲಾ ಕಾರ್ಯಕರ್ತರಿಗೆ, ಇಲ್ಲಿಂದಲೂ ಸಹಿತ ನಮ್ಮ ಶಿರಹಟ್ಟಿ ಮತಕ್ಷೇತ್ರದಿಂದ, ನಮ್ಮ ಮುಂಡರಗಿ ಪಟ್ಟಣದಿಂದಲೂ ಸಹಿತ ಹಲವಾರು ನಾಯಕರು ತಮ್ಮ ಕೆಲಸಗಳನ್ನು ಬದಿಗೊತ್ತಿ ವಿವಿಧ ಕ್ಷೇತ್ರಗಳಿಗೆ ಹೋಗಿ ಈ ಒಂದು ಚುನಾವಣೆಯಲ್ಲಿ ಪಾಲ್ಗೊಂಡು ತಮ್ಮ ಕೈಲಾದಷ್ಟು ತಮ್ಮ ಶಕ್ತಿಯನ್ನು ಮೀರಿ ಮತವನ್ನು ಸೆಳೆಯುವಂತಹ ಎಲ್ಲ ಕಾರ್ಯಗಳನ್ನು ಮಾಡಿ ಬಂದಿದ್ದಾರೆ. ಈ ಗೆಲುವು.